ಸುಕ್ಷೇತ್ರ ಪುಣ್ಯಾರಣ್ಯ ಪತ್ರಿವನ ಮಠದ ಕರ್ತೃ ಜಗದ್ಗುರು ಶಂಭುಲಿಂಗೇಶ್ವರರ ಕರ್ತೃ ಗದ್ದಿಗೆಗೆ ಶತಕೋಟಿ ನಮನಗಳನ್ನು ಸಮರ್ಪಿಸಿ, ಮಹಾತಪಸ್ವಿ ಶಿವಯೋಗಿ ಸದ್ಗುರು ವೀರಪ್ಪಚೇಂದ್ರರ ಶ್ರೀ ಚರಣಾರವಿಂದಕ್ಕೆ ಅನಂತ ನಮನಗಳನ್ನು ಸಮರ್ಪಿಸುತ್ತಾ, ನಿಮ್ಮೆಲ್ಲರ ಆರಾಧ್ಯ ಗುರುದೇವ, ನಮ್ಮ ಪ್ರೀತಿಯ ಅಜ್ಜ, ಈ ಪುಣ್ಯಾರಣ್ಯ ಪತ್ರಿಯವರ ಮಠದ ಸತ್ಯ ಸಂಕಲ್ಪವನ್ನ ಹೊತ್ತು ಈ ಶಂಭುಲಿಂಗೇಶ್ವರರ ಪುಣ್ಯಾರಣ್ಯ ಪತ್ರಿವನ ಮಠ ಜಗದ್ವಿಖ್ಯಾತಿ ಆಗಬೇಕು ಅಂತಕ್ಕಂಥ ಸತ್ಯ ಸಂಕಲ್ಪವನ್ನು ಹೊತ್ತ ಮಹಾತಪಸ್ವಿ ಜಗನ್ಮಾತೆಯ ಪ್ರತಿರೂಪವೇ ಆಗಿರ್ತಕ್ಕಂಥ ಲಿಂಗೈಕ್ಯ ಸದ್ಗುರು ನನ್ನ ಪ್ರೀತಿಯ ಶಂಭುಲಿಂಗಜ್ಜನ ಪಾವನ ಚರಣಾರವಿಂದಗಳನ್ನು ಶಿರದ ಮೇಲೆ ಧರಿಸಿಕೊಂಡು ಈ ಪುಣ್ಯಾರಣ್ಯ ಪತ್ರಿವನ ಮಠದ ಈ ಸುಕ್ಷೇತ್ರದ ಈ ತಪಸ್ವಿ ಸ್ಥಾನದ ನಾಲ್ಕನೇ ಪೀಠಾಧಿಪತಿಗಳು, ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಹಗಲಿರುಳು ದೇಹದ ಪರಿಕಲ್ಪನೆ ಇಲ್ಲದೆ ಗುರುವಿನ ಸ್ಥಾನವನ್ನ ಉನ್ನತವಾಗಿರ್ತಕ್ಕಂಥ ಎತ್ತರಕ್ಕೆ ಒಯ್ಯಬೇಕು. ಈ ನಾಡಿಗೆ ಪುಣ್ಯಾರಣ್ಯ ಪತ್ರಿವನ ಮಠದ ಶಕ್ತಿ ಎಂಥದ್ದೆನ್ನುವುದನ್ನ ಈ ಸಮಸ್ತ ಭಕ್ತ ಸ್ತೋಮಕ್ಕೆ ತೋರಿಸಬೇಕೆಂದು ಹಗಲಿರುಳು ಈ ಶ್ರೀಮಠದ ಏಳಿಗೆಗಾಗಿ, ಇದರ ಅಭಿವೃದ್ಧಿಗಾಗಿ ಹಗಲಿರುಳು ಅನ್ನ ಮತ್ತು ನೀರಿನ ವಿಚಾರವಿಲ್ಲದೆ ಕೇವಲ ಗುರುವಿನ ಮಠಕ್ಕಾಗಿ, ಗುರು ಸೇವೆಗಾಗಿ ತಮ್ಮ ಶರೀರವನ್ನೇ ಶ್ರಮಿಸಿಕೊಳ್ತಾ ಇರುವಂತಹ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುದೇವರಾದ ಜಗನ್ಮಾತೆಯ ಪ್ರತಿರೂಪರು, ವಾಕ್ಸಿದ್ಧಿ ಪುರುಷರು, ಎಲ್ಲಿ ಪಾದವನ್ನಿಡ್ತಾರೆ ಆ ಕ್ಷೇತ್ರ ಪುಣ್ಯ ಕ್ಷೇತ್ರವನ್ನಾಗಿ ಮಾಡುವ ಶಕ್ತಿಯನ್ನು ಹೊಂದಿದ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀಮಠದ ಒಡೆಯರಾದ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಶ್ರೀ ಗುರು ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯ ಪಂಗಳವರ ಪಾವನ ಚರಣಾರವಿಂದಕ್ಕೆ ಅನಂತ ಕೋಟಿ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಇವತ್ತಿನ ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನದಲ್ಲಿ ವಿರಾಜಮಾನರಾದ ಇದೇ ನಮ್ಮ ಮಹಾನಗರದ ಪಂಚಗ್ರಹ ಮಠದ.
ಪರಮಪೂಜ್ಯ ಅಪ್ಪಂಗಳವರ ಶ್ರೀಚರಣಾರವಿಂದ ಶರಣೆಂದು ಅತ್ಯಂತ ಸರಳ ಸಜ್ಜನಿಕೆ ಸಾಕಾರ ಮೂರ್ತಿಗಳು, ಅಪರೂಪದ ಮಹಾತ್ಮರು, ನಮ್ಮ ಬೆಳಬಡದ ಜಗದ್ಗುರು ಸಿದ್ಧಾರೂಢ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ನಮ್ಮ ಪೂಜ್ಯರ ಮೇಲೆ ಅಪಾರವಾಗಿರ್ತಕ್ಕಂಥ ಪ್ರೀತಿಯನ್ನಿಟ್ಟಿರುವ ನನ್ನ ಪ್ರೀತಿಯ ಪರಮ ಪೂಜ್ಯರಾದ ಹದುಳ ಹೃದಯದ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಪರಿಪೂರ್ಣಾನಂದ ಭಾರತೀಯ ಪಂಗಳವರ ಶ್ರೀಚರಣಾರವಿಂದಕ್ಕೆ ಅನಂತ ನಮನಗಳನ್ನು ಸಮರ್ಪಿಸಿ ಹಾಗೂ ಹೊಳೆಯಾಲೂರಿನ ಯಜನೇಶ್ವರ ಮಠದ ಪರಮ ಪೂಜ್ಯರು, ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ಶಾಂತಮೂರ್ತಿಗಳಾದ ಸದ್ಗುರು ಯಜನೇಶ್ವರ ಪಂಗಳವರ ಶ್ರೀಚರಣಾರವಿಂದ ಅನಂತ ಶರಣುಗಳನ್ನು ಸಮರ್ಪಿಸಿ, ನಮ್ಮ ಗದಗಿನ ಪೂಜ್ಯರ ಶ್ರೀಚರಣಾರವಿಂದ ಅನಂತ ನಮನಗಳನ್ನು ಸಮರ್ಪಿಸಿ, ಈ ವೇದಿಕೆ ಮೇಲೆ ಸುಖಾಸೀನರಾಗಿರುವಂತಹ ಎಲ್ಲ ಅತಿಥಿ ಮಹೋದಯರಿಗೂ ಇನ್ನೇನು ಕೆಲವೇ ಕೆಲವು ನಿಮಿಷದಲ್ಲಿ ಈ ಒಂದು ಭವ್ಯವಾಗಿರ್ತಕ್ಕಂಥ ಎಡಹಳ್ಳಿಯ ಮಲ್ಲಿಕಾರ್ಜುನನ ಜ್ಞಾನ ವೇದಿಕೆಗೆ ಆಗಮಿಸ್ತಕ್ಕಂಥ ನಮ್ಮ ಧಾರವಾಡದ ಗ್ರಾಮೀಣ ಭಾಗದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಸರ್ ಅವರು ಕೂಡ ಆಗಮಿಸ್ತಾರೆ. ಅವರಿಗೂ ಕೂಡ ಶರಣುಗಳನ್ನು ಸಮರ್ಪಿಸಿ, ಅವರಿವರೆನ್ನದೇ ಎಲ್ಲ ಅತಿಥಿ ಮಹೋದಯರಿಗೂ ಇದೀಗ ತಾನೇ ಬಹಳ ಅದ್ಭುತವಾಗಿರ್ತಕ್ಕಂಥ ತಮ್ಮ ನುಡಿಗಳನ್ನಾಡಿದ ನಮ್ಮ ಹೊಳೆ ಆಲೂರಿನ ನೋಡಾಕ ಹೆಂಗ ಅಂತ ನೋಡು, ಒಳಗ ಪರಿಪೂರ್ಣ ತುಂಬಿ ಅಜ್ಜವ್ರು ಈಗ ಕಟ್ಟಾರ ನಮಗೆ ಗೌಡ್ರಿಗೆ. ಮುಂದಿನ ಸಲ ಪುರಾಣ ಗೌರ್ನ ಹಚ್ಚಿರಿ ನಿಮ್ಮ ಊರಾಗ ಅಂತ ಹೇಳಿ. ಅವು ಶಾಸ್ತ್ರೀಯ ಶಬ್ದಗಳು ಬಾಯಾಗ ಬರಕತ್ತಂದ್ರೆ ಸುಮ್ಮನೆ ಅಲ್ಲ. ತನು ಮನ ಧನ ಶಮನ ಇವೆಲ್ಲ ಶಾಸ್ತ್ರೀಯ ಶಬ್ದಗಳು. ಎಷ್ಟೋ ವರ್ಷದ ಅಧ್ಯಯನ ಮಾಡಿದಾಗ ಆ ಶಬ್ದಗಳು ಬರ್ತಾವ. ಅಂತದ್ರೊಳಗ ಅಜ್ಜವ್ರಂದ್ರ ಸೈ ಬಿಟ್ರು ಒಂದು ತಾಸು ಆರಾಮ್ ಮಾತಾಡ್ತಾರ ಮನುಷ್ಯ ಅಂತಂದ್ರು. ಅವ್ರಿಗೊಂದು ಜೋರಾದ ಚಪ್ಪಾಳೆ ಬರ್ಬೇಕು. ಯಾಕಂದ್ರೆ ಇದು ಮಹಾತ್ಮರ ಆಶೀರ್ವಾದ. ಇಂತಹ ವೇದಿಕೆ ಮೇಲೆ ಏನೋ ಒಂದು ನಾಲ್ಕು ಮಾತುಗಳನ್ನು ಮಾತಾಡ್ತಾರಂದ್ರೆ ಅದು ಪರಿಪೂರ್ಣವಾಗಿ ಹೇಳಿರೋರು ನಮ್ಮ ಪುಣ್ಯಾರಣ್ಯ ಪತ್ರ ಮಾಡಿದ ಶ್ರೀಗಳು, ನಮ್ಮ ಯಚರೇಶ್ವರ ಶ್ರೀಗಳು. ನಮಗೆ ಹೆಂಗಂತಂತಂದ್ರೆ ಈ ದೇಹಕ್ಕೆ ಎರಡು ಕಣ್ಣು ಹೆಂಗ ಅಮೂಲ್ಯದವಲ್ಲ, ಹಂಗ ನಮ್ಗೆ ಇಬ್ಬರು ಗುರುಗಳು ನಮಗೆ ಎರಡು ಕಣ್ಣು ಅಂತಂದ್ರ ಇದು ದೊಡ್ಡ ಮಾತದ ಪುಣ್ಯಾತ್ಮರಿ. ರಕ್ಷಾ ಕವಚವಾಗಿ ಅವರು ರಕ್ಷಣೆ ಮಾಡ್ತದೆ. ಕರುಣ ರಸದ ಕೋಡಿ ಅರಿವ ಕಟಾಕ್ಷದ, ನೋಡ್ರಿ ನಿಜ ಹೇಳ್ತಾರೆ, ಕರುಣ ರಸದ ಕೋಡಿ ಅರಿವ ಕಟಾಕ್ಷದ ಪರತತ್ವ ಅರಪುವ ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ವಿರಲೆನ್ನ ಮಾನಸಗಳು ಅಂತ ಬೇಡ್ಕೊಂಡ್ರು ಅವರು.
ಆ ಕರುಣಾ ಕಟಾಕ್ಷ ಅವ್ರ ಮ್ಯಾಗ ಸದಾವ ಕಾಲ ಇರ್ತದೆ. ಅವ್ರೇನು ಸಾಮಾನ್ಯರಲ್ಲ, ಅಗರ್ಭ ಶ್ರೀಮಂತರು. ಹೇಳಿರಪ್ಪ ಅವರು ಸಾಮಾನ್ಯರಲ್ಲ, ನಮ್ಮ ಹೊಳೆ ಆಲೂರು ಸದ್ಭಕ್ತರು ಸಾಮಾನ್ಯರಲ್ಲ ಅವರು, ಎಲ್ಲ ಕೋಟ್ಯಾಧೀಶ್ವರರು. ಎಷ್ಟು ವಿನಯ ಐತೆ ಅವರಲ್ಲಿ ನೋಡ್ರಿ. ನಮ್ಮ ಗೌಡ್ರು ಆಗಲಿ ಅಷ್ಟೆಲ್ಲ ಇದ್ರು ಕೂಡ ಏನು ಇಲ್ಲದ ಒಂದು ಅಪ್ಪ ಅವ್ರಿಗೆ 10,000 ರೂಪಾಯಿ ಕೊಟ್ಟು ಮತ್ತು ಯಪ್ಪ ನಾವು ಎಲ್ಲೇ ಮಾತಾಡಕ್ಕೆ. ಇದು ದೊಡ್ಡ ಗುಣ, ದೊಡ್ಡ ಗುಣ. ನಾವು ಶಂಕರತ್ವ ಬರಬೇಕಾದ್ರೆ ನಮಗೆ ಮೊದಲು ಕಿಂಕರತ್ವ ಬೇಕು. ನಮ್ಮ SP Patil sir ಅವರು, CB Patil ಅಪ್ಪ ಅವ್ರು ಹೇಳಿರಲ್ಲ ಆಗಲೇ 4 ಟ್ರಿಪ್ ಟಿಪ್ಪರ್ ಉಸುಕ್ ಹೇಳಿರಲ್ಲ, ಬಂಗಾರ ಸಿಗ್ಬೋದು, ಉಸುಕ್ ಸಿಗೋದು ಬಹಳ ಕಷ್ಟ ಅದ. ಅವ್ರ ಪಾಯಿಂಟ್ ಅದು ಬಂದಾದ್ರೂ ಕೂಡ ಬೇರೆ ಕಡೆಯಿಂದ ಅಪ್ಪನ ಕಾರ್ಯಕ್ಕೆ ಹೋಗಿ ಮುಟ್ಟಬೇಕು, ಕಾರ್ಯ ಅಪೂರ್ಣ ಆಗಬಾರ್ದು, ಪೂರ್ಣ ಆಗಲಂತೇಳಿ 4 ಟಿಪ್ಪರ್ ರೊಕ್ಕದ ಲೆಕ್ಕ ಮಾಡ್ದಂಗ ನಾ ನೋಡಿ 1,28,000 ರೂಪಾಯಿ ಆಕತ್ತದ. ವಿಚಾರ ಮಾಡ್ದಂಗ ಕೊಡಾಕತ್ತಾರಂತಂದ್ರೆ ಇಷ್ಟೆಲ್ಲಾ ಕೊಡಾಕತ್ತಾರ. ಮೊನ್ನೆ ಹೊಳೆ ಆದ್ರಿಗೆ ಅಪ್ಪ ಅವ್ರ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋದ್ರೆ ನಮಗೂ ಅವ್ರಿಗೆ ಏನ್ ಕೊಟ್ಟರು ಒಟ್ಟ ಸಮಾಧಾನ ಆಗುತ್ತೆ. ನಮ್ಮ ಊರಾಗ ಕರಿಗಟ್ಟಿ ಪುರಾಣ ಹೇಳಿದ್ರು, ಜಾತ್ರೆ ಮಾಡಿ ದ್ಯಾಮಮ್ಮನ ಜಾತ್ರೆ ಹೆಂಗಾಗಿಬಿಟ್ಟದ ಅಂತಂದ್ರೆ ಅವ್ರಿಗೆ ಲಕ್ಷ ರೂಪಾಯಿ ಕೊಟ್ಟು ರೊಕ್ಕ ಕೊಡೋ ಕೊಟ್ಟರು ಸಮಾಧಾನ ಇಲ್ಲ. ಒಂದು 1.5 ಕೆಜಿದು ಬೆಳ್ಳಿ ಕಿರೀಟ ಮಾಡಿಸ್ಕೊಟ್ಟಿವಿ, ಆದ್ರೂ ಸಮಾಧಾನ ಇಲ್ರಿ ಶಿವನ. ಅಪ್ಪ ಅವರ ಡಾಕ್ಟರೇಟ್, ಗೌರವ ಡಾಕ್ಟರೇಟ್ ಪದವಿ ಸಿಕ್ಕದಕ್ಕೆ ಬಂಗಾರ ಉಂಗುರ ಹಾಕಿವಿ, ಅದಕ್ಕೂ ಸಮಾಧಾನ ಇಲ್ಲ. ಅಂದ್ರೆ ಅವ್ರು ಯಾಕೆ ಎಲ್ಲಾ ಕೊಟ್ಟರು ಸಮಾಧಾನ ಆಗುತ್ತಂದ್ರೆ ಅವ್ರಿಗೆ ಕೊಟ್ಟದ್ದು ಕೆಡಂಗಿಲ್ಲ, ಅದು ಶುದ್ಧ ಆಗಕತ್ತದ ಅನ್ನೋದು ನಮಗೆ ಸಾಕ್ಷಿ ಪುಣ್ಯಾತ್ಮರೇ. ಕಣ್ಣೆದುರಿಗೆ ಕಾರ್ಬೇಕದು ಕೊಟ್ಟದ್ದು, ಕೊಟ್ಟದ್ದು ಕಣ್ಣೆದುರಿಗೆ ಕಾರ್ಬೇಕು. ನೋಡಿ, ಇದೇ 2 ತಿಂಗಳ ಹಿಂದೆ ಅಪ್ಪ ಅವ್ರ ಹುಟ್ಟಹಬ್ಬದ ಕಾರ್ಯಕ್ರಮದೊಳಗೆ ಏನೋ ಶಂಭುಲಿಂಗಜ್ಜ ನನ್ನ ಬಾಯಾಗ ಆ ಸಾವನ್ನ ಮಾತು ನುಡಿಸಿದ. ಎಲ್ಲ ಅವನ ಹಿಂದ ಬೆನ್ನಿಂದ ಮದಾನ ಅಪ್ಪ, ಅವನಿಂದನೇ ಎಲ್ಲ ಆಗುದಿಲ್ಲ. ನಾವು ನಿಮಿತ್ತಾಜಾದನಿ ಕೇವಲ ಆಶಯ ಪ್ರಾಣಿ ತುಕಾರಾಮ ಮಹಾರಾಜ್ ಹೇಳ್ತಾರೆ. ನಿಮಿತ್ತ ಮಾತ್ರ ನಾವು ಅದ್ ಹೆಂಗ ನುಡಿಸ್ತಾರೋ ನುಡಿಸ್ತಾರೋ ಏನು ಪ್ರತಿ ವರ್ಷ ಬರೀ ಪೆಂಡಾಲ್ದಾಗ ಆದ್ರಪ್ಪ ಇದು ಶಾಶ್ವತವಾಗಿ ಉಳಿಬೇಕು. ಯಾಕಂದ್ರೆ ಪ್ರತಿ ವೇದಾಂತ ವೇದಿಕೆ ಇದು, ಅಂತಿಂತವರ ವೇದಿಕೆ ಅಲ್ಲ. ಎಡಳಿಯ ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳ ಜಗನ್ಮಾತೆಯ ಪ್ರತಿರೂಪರವರು, ಅವರ ವೇದಿಕೆ ಇದು. ಶಂಭುಲಿಂಗಜ್ಜ ಮಲ್ಲಿಕಾರ್ಜುನ ಶಿವಯೋಗಿಗಳಂತ ಹೇಗಿದ್ರು ಅಂತಂದ್ರೆ ಹೇಳಿಲ್ಲ, ಒಂದು ದೇಹಕ್ಕೆ ಎರಡು ಕಣ್ಣುಗಳು ಹೇಗೆ ಮುಖ್ಯೋ, ದೇಹ ಇಬ್ಬರದು ಎರಡಿದ್ರು ಕೂಡ ಆ ಒಳಗಿರುವ ಆತ್ಮ ಚೈತನ್ಯ ಒಂದಿತ್ತು, ಇಬ್ಬರು ಜಗನ್ಮಾತೆ ಬಗಳಾಂಬೆಯ ಸ್ವರೂಪ ಪುಣ್ಯಾತ್ಮರೆಯವರು. ಅಂತ ವೇದಿಕೆ ಇದು ಶಾಶ್ವತವಾಗಿರಬೇಕು. ಸಂಕಲ್ಪ ಇದು. ಅವರ ವೇದಿಕೆ, ವೇದಾಂತ ವೇದಿಕೆ ಇದು ಶಾಶ್ವತವಾಗಿರಬೇಕು. ಇಲ್ಲಿ ಎಂತೆಂತ ಅತಿಥಿ ಮಹೋದಯರು ದಾನಿಗಳಿಗೆ ಈ ವೇದಿಕೆ ಮ್ಯಾಗ ಆಶೀರ್ವಾದ ಆಗಬೇಕು. ಇದು ದೇವಿಯ ವೇದಿಕೆ, ಇದು ಜಗನ್ಮಾತೆ ಬಗಳಾಂಬಿಕೆಯ ವೇದಿಕೆ. ಏನು ಪಾರಾಯಣ ಮಾಡಿರಲ್ಲ ನೋಡ್ರಿ, ಸಂಕಲ್ಪ ಎಂತ ಮಾಡಕತ್ತಾರಪ್ಪ ಅವ್ರು, ಎಂತೆಂತ ಸಂಕಲ್ಪ ನೋಡಿ. ಅವತ್ತು ಸ್ವಲ್ಪ ಒಂದು ಮಾತು ಅಂದದ್ದಕ್ಕೆ ಅವತ್ತ ಎಲ್ಲಾ ನಮ್ಮ ಸದ್ಭಕ್ತರು ಒಂದೇ ದಿವಸಕ್ಕೆ 9 ಲಕ್ಷ ರೂಪಾಯಿ ಕೊಡ್ತೀವಿ. 9 ಲಕ್ಷ ರೂಪಾಯಿದಾಗ ಆಗೋದಲ್ರಿ ಇದು. ಇವ್ರು ಯಾಕೆ ಹಿಂಗ್ ಸಣ್ಣ ಆಗಾಕತ್ತಾರ ಅಂದ್ರ, ಒಂದು ತಿಳಿಯಾಗ ಬಂತಂದ್ರ ಮುಗಿದು ಹೋತಿ, ಎಲ್ಲ ಬಿಡ್ತಾರ. ಅವ್ರಿಗೆ ಅವ್ರು ಹೆಂಗ ಕೂಡಿಸ್ತಾರೋ, ಎಲ್ಲಿ ತರ್ತಾರೋ, ಏನು ಮಾಡ್ತಾರೋ. ನಾವು ಕೊಟ್ಟದ್ದು 9 ಲಕ್ಷ, 60 ಲಕ್ಷ ಮುಟ್ಟೈತಿ ಇದಕ್ಕೆ. 60 ಲಕ್ಷ ಹೆಂಗ ಮಾಡಿರ್ಬಾರ್ದು. ಅದು ಶಕ್ತಿ ಅಂತದಿರ್ಬಾರ್ದು ಅಮ್ಮಂದ ಒಳಗ, ಅಪ್ಪನ ಶಕ್ತಿ ಅಂತದಿರ್ಬಾರ್ದು. ಅವ್ರಿಗೆ ಆ ಶಕ್ತಿ ಅದ. ಜಗನ್ಮಾತೆ ಶಂಭುಲಿಂಗಪ್ಪ ಕರ್ತೃಗತಿಯ ಕುಟುಂಬ ಕೊಟ್ಟಾನ ಅಂತ ಹೇಳಿ ಅವ್ರು ಏನ್ ಸಂಕಲ್ಪ ಮಾಡ್ತಾರ ಎಲ್ಲವೂ ಆಗಾಕತ್ತಾವ. ದೀಡ್ ತಿಂಗಳೊಳಗ ಈಗ ನಾ ಮೊನ್ನೆ ಒಂದು ತಿಂಗಳಿಂದ ಬಂದು ಹೋಗಿದ್ದೆ. ಅವಾಗ ಇನ್ನ ಪ್ಲೇಟ್ ಹಾಕಾಕತ್ತಿದ್ರು ಅವ್ನ ಕಂಬಕ್ಕೆ. ಹೌದಲ್ರಿಪ್ಪ? ಏನಿದ್ರಿಕಿಲ್ಲ. ಹೊಳ್ಳಿ ಬಂದು ನೋಡ್ತೀನಿ, ನನಗ ಹುಚ್ಚಿಡಿತಿ, ಏನಿದು ವಿಚಿತ್ರ. ಈಗ ನಾವು ಕುಂತೇವಿ, ಎಲ್ಲಿ ಕುಂತೇವಿ? 12ನೇ ಶತಮಾನದ ಬಸವಾದಿ ಶಿವಶರಣರ ಅಲ್ಲಮ ಪ್ರಭುಗಳ ಸ್ಥಾನ ಇರ್ತದ ಅದು ಅನುಭವ ಮಂಟಪ. ಇವತ್ತು ಅನುಭವ ಮಂಟಪದಲ್ಲಿ ಕೈಲಾಸ ಮಂದಿರದಲ್ಲಿ ಕುಂತಾಗಾಗಿದೆ ಪುಣ್ಯಾತ್ಮರೇ. ಇದು ಶಾಶ್ವತ. ನೀವು ಕೊಟ್ಟಿದ್ದು ಎಲ್ಲಿ ಹೋಗಂಗಿಲ್ಲ. ಮುನ್ನ ಶತಕೋಟಿ ರಾಯರುಗಳಾಳಿದ ನೆಲವ ತನ್ನದೆಂದಿರುತ್ತ ಶಾಸನವ ಭರಿಸಿ, ಭಿನ್ನಣದ ಮನೆ ಕಟ್ಟಿ ಕೋಟೆ ಕೊತ್ತಲಗಳ ನಿಕ್ಕಿ ಚೆನ್ನಿಗನಿ ಅಸೋಳಿಗೆ ಹೊರಗೆ ಹಾಕುವರು. ಆರು ಹಿತವರು ನಿನಗೆ ಈ ಮೂವರೊಳಗೆ, ನಾರಿಯೋ ದಾರುಣಿಯೋ ಬಹುಧನದ ಸಿರಿಯೋ, ಯಾವುದು ನಮಗೆ ಶಾಶ್ವತ? ಯವ್ವಾ, ಈ ದೇಹದೊಳಗಿನ ಜೀವ ಹೋತೆ ಅಂದ್ರೆ ಇದು ಅಗ್ನಿ ಪಾಲಾಗ್ತೈತಿ. ಲಕ್ಷ ಇಟ್ಕೋರಿ, ಲಕ್ಷ ಇಟ್ಕೋರಿ, ಏನು ಉಳಿತದ ಅನ್ನೋದು ಕೇಳ್ತೇನೆ ನಿಮಗೆ. ಈ ದೇಹದೊಳಗಿನ ಜೀವ ಹೋತಂದ್ರೆ ದೇಹ ಅಗ್ನಿಯ ಪಾಲು, ಒಳಗಿರುವ ಅಸ್ಥಿಗಳೆಲ್ಲ ಗಂಗೆಯ ಪಾಲು, ವಸ್ತ್ರಗಳೆಲ್ಲ ಅಗಸನ ಪಾಲು, ಹೂತಿಟ್ಟ ಧನವು ಧರಣಿಯ ಪಾಲು, ಹಾಕಿರುವ ಪಿಂಡ ಕಾಲಿಯ ಪಾಲು, ಹೇಳಿರುವ ಮಂತ್ರ ಗಾಳಿಯ ಪಾಲು, ನೀವು ಗಳಿಸಿರುವ ಸಂಪತ್ತು ಮುಂದೆ ಕುಳಿತ ಅತ್ತವರ ಪಾಲು, ನಿಮ್ಮ ಪಾಲು. ಮಣ್ಣು ಪಾಲಾಗಬಾರ್ದು, ನಮ್ಮ ಪಾಲು ಯಾವ್ದು? ಯಾಕಂದ್ರೆ ಮಣ್ಣು ಪಾಲು ಮಾಡೋ ಮಂದಿ ಬಾಳ ಐತಿ. ಗೊತ್ತಾರಪ್ಪ ಇವರು ನಮಗೆಲ್ಲಾರು ಹಣ್ಣು ಕೊಡಬಹುದು, ನಮಗೆ ಹಣ್ಣು ಕೊಡಬಹುದು, ವಯಸ್ಸಿಗೆ ಬಂದ ಮೇಲೆ ಹೆಣ್ಣು ಕೊಡಬಹುದು. ಈಗ ಹೆಣ್ಣು ಕೊಡಾಕ ನಾಯಕ ಅನ್ನಕತ್ತ ನೌಕರಿ ಅವ್ನು ಬೇಕಂತ, ನೌಕರಿ ಅವ್ನು ಬೇಕಂತ ಮತ್ತೆ ಹೊಲ ಎಟ್ಟೈತಂತ ಕಳೆತಿಗೆ ನಮ್ಮ ಹೋಗ್ಕೊಡ್ರಿ, ಹಂಗ ಮಾಡ್ಬೇಡ್ರಿ. ರೈತರ ಮಗ ಕೊಡ್ರಿ. ಇವತ್ತೊಬ್ಬ ನೌಕರಿ ಅವರು ಒಂದು ತುತ್ತು ಪ್ರಸಾದ ಅನ್ನ ಉಂಟಾರಂತಂದ್ರೆ ಅದು ಯಾರ ಶ್ರಮದ ಫಲ? ರೈತರ ಶ್ರಮದ ಫಲ. ರೈತರ ಮಗ ಕೊಡ್ರಿ. ನಿಮ್ಮ ಮಗಳು ಬಹಳ ಚಂದ ಮಾಡ್ತಾನ ಬಂಗಾರ ಗಿಣಿಗತಿ. ನೀವು ನೌಕರಿ ಕೊಟ್ರಿ ಅಂದ್ರೆ ಒಂದು ತಿಂಗಳದೊಳಗೆ 108 ಚಟ ಕಲಿತ ತಿಂಗಳ ಪಗಾರ ಬರಬಾರ್ದ ಅಷ್ಟು ಕಲಾ ಸಾಲ ಮಾಡಿ ಬಹಳ ಆಗ್ಯಾವ ಇವು ನೋಡೇವ್ ನಾವು. ಮಗಳು ಚಂದಾಗಿರ್ಬೇಕಂದ್ರೆ ರೈತರ ಮಗ ಕೊಡ್ರಿ. ಯಾಕಂದ್ರೆ ನಾವು ರೈತ ಅಂದ್ರೆ ಸಾಮಾನ್ಯ ಅಲ್ಲ. ನಮ್ಮ ದೇಶದ ಎರಡು ಕಣ್ಣುಗಳು ಯಾವುವು ನೆನಪಿಟ್ಕೋರಿ. ನಮಗಾಗಿ ತಮ್ಮ ಪ್ರಾಣವನ್ನು ಪಣವಾಗಿಟ್ಟು ಗಡಿಯಲ್ಲಿ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಒಬ್ಬ ವೀರ ಯೋಧ ಈ ದೇಶದ ಕಣ್ಣು. ಇನ್ನು ಹಗಲಿರುಳು ಶ್ರಮಪಟ್ಟು ಬೆವರು ಸುರಿಸಿ ಬೆನ್ನೆಲುಬನ್ನು ಸಹಿಸಿಕೊಂಡು ನಮಗಾಗಿ ಒಂದು ತುತ್ತು ಅನ್ನುವಂಥ ರಾಷ್ಟ್ರಪತಿ ಒಂದು ತುತ್ತು ಅನ್ನ ಉಂಟಾನಂದ್ರೆ ಅದು ಯಾರ ಶ್ರಮದ ಫಲ ಅಂತಂದ್ರೆ ಒಬ್ಬ ರೈತರ ಶ್ರಮದ ಫಲ ನಮ್ಮ ದೇಶದ ಎರಡನೆಯ ಕಣ್ಣು. ಅದಕ್ಕೆ ಒಂದಿಷ್ಟು ತಲೆಯಾಗಿಟ್ಕೊಳ್ರಿ. ಇಲ್ಲಿ ಹಣ್ಣು ಕೊಡುವವರುಂಟು, ಹೆಣ್ಣು ಕೊಡುವವರುಂಟು, ಹೊಣ್ಣು ಕೊಡುವವರುಂಟು, ಬಹಳ ಜಿಗದಾಡಿದ್ರೆ ನಿನ್ನ ಮಣ್ಣು ಕೊಡೋರುಂಟು. ನಿಂದು ಬಹಳ ಆಗೈತೆ ಅಂತ ಹೇಳಿ ಕೊಡ್ತಾರೆ. ಆದರೆ ನಮ್ಮ ಬದುಕಿಗೆ, ನಮ್ಮ ಜೀವನಕ್ಕೆ ಸುಂದರವಾದ ಬಣ್ಣವನ್ನು ಕೊಡುವರು ಯಾರಂದ್ರೆ ಇಲ್ಲಿ ಕುಂತಾರು ಪೂಜ್ಯರು ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯಪ್ಪಾಜಿ ಅಂತ ಪುಣ್ಯಾತ್ಮರೇ. ಸುಮ್ಮನೆ ಅಲ್ಲ. ಅದಕ್ಕೆ ಯಾವುದು ಉಳಿಯುವುದಿಲ್ಲ. ನಮ್ಮ ಪಾಲು ಯಾವುದಂತಂದ್ರೆ ನಾವು ಮಾಡಿರುವ ದಾನ, ನಾವು ಮಾಡಿರುವ ಧರ್ಮ, ನಾವು ಮಾಡಿರುವ ಪರೋಪಕಾರ. ನೋಡಿ, ನಾವು ಮಾಡೋದೆಷ್ಟು, ನಾವು ಕೊಡೋದೆಷ್ಟು. ಪುಣ್ಯಾತ್ಮರು ಈ ವೇದಿಕೆ ಮೇಲೆ ಅಲ್ಲೇ ಕುಂತಾರ ನಾಗಣ್ಣ ಭದ್ರಾಪುರ ಅಂತೀರಿ. ಪೂಜ್ಯರ ಮೇಲೆ ದೊಡ್ಡ ಪ್ರೀತಿಯಲ್ಲಿ ಹುಬ್ಬಳ್ಳಿಯಿಂದ ಬಂದಾರೀಗ ಅವ. ಅವ್ರು ಎಂತ ಅಂತಂದ್ರೆ ಅಪ್ಪ ಅವ್ರು ಹೇಳಿಲ್ಲ, ಕಟ್ನೂರಿನ ಜ್ಞಾನ ಯೋಗಿ ಒಬ್ಬ ಚನ್ನಬಸವ ದೇಶಿಕೇಂದ್ರ ಮಹಾಸ್ವಾಮಿ ಅಂತೇಳಿ ಮೊನ್ನೆ ತಾನೇ ಸ್ವಲ್ಪ ದಿವಸಗಳ ಹಿಂದೆ ದೇಹ ಬಿಟ್ಟರು. ಎಂಥವ್ರು ನಾಗಲಿಂಗ ಅವತಾರ ಅದು. ಅಂಥವ್ರು ಈವ ಸತ್ತು ಹೋಗಿದ್ದ ನಾಗಣ್ಣ. ನೋಡಿ, ಒಬ್ಬ ಮಹಾತ್ಮರು ಸದ್ಗುರುನಾಥನ ಆಶೀರ್ವಾದ ಹೇಳ್ತೇನೆ ನಿಮಗೆ. ಅದಕ್ಕೆ ನಿಮ್ಮನ್ನು ರಕ್ಷಣೆ ಮಾಡುವರು ಬಂಧುಗಳಾದವರೆಲ್ಲರೂ ಬಂದುಕೊಂಡು ಹೋಗೋರು, ನಿಮ್ಮ ಬಂಧನ ಕಳೆಯಲೆದರು. ಸರ್ವ ಬಂಧು ನಿಜವಾದ ಬಂಧು ಯಾರಂದ್ರೆ ಸದ್ಗುರುದೇವ ಸರ್ವಜ್ಞ ಬಂಧು ಸರ್ವಜ್ಞ. ಪುಣ್ಯಾತ್ಮರೇ, ಸತ್ತಿರುವಂತಹ ಆ ಭದ್ರಾಪುರದ ನಾಗಣ್ಣ ಒಂದೇ ಒಂದು ಹಣ್ಣ, ಕೃಪಾಶೀರ್ವಾದದ ಫಲ. ಒಂದು ಹಣ್ಣು ಕೊಟ್ಟು ಅವಾಗ ತಿನಿಸಿ, ನೀ ಸಾಯಂಗಿಲ್ಲ, ನೀನು ಸೇವಾ ಬಾಳ ಮಾಡಿದ್ರು, ನಿನ್ನ ಮುಂದೆ ನಾ ಹೋಗ್ತಾನಂತ ಹೇಳಿ ಅವನು ಉಳಿಸಿರು. ಅಜ್ಜನ ಕರ್ಕೊಂಡು ಬಂದು 1 ಕೋಟಿ ರೂಪಾಯಿ ಕೊಟ್ಟು ತನ್ನ ಆಸ್ತಿ ಒಳಗೆ ತನ್ನ ಹೊಲದೊಳಗೆ ಮಠ ಕಟ್ಟಿಸಿ, ಅಜ್ಜನ 2-3 ಎಕರೆ ಹೊಲ ಹಚ್ಚಿ ಅಜ್ಜನ ಸೇವಾ ಮಾಡ್ಕೊಂತ ಉಳಿದ್ರು. ಇವನ್ಕಿಂತ ಮೊದಲು ಅಜ್ಜ ಬಂದ ನಿನ್ನ ಹೆಸರು ಉಳಿಲಿಪ್ಪ ಅಂತ ಹೇಳಿ. ಅಂತಂತಹ ಸದ್ಭಕ್ತರು ನಮ್ಗೆ ಈಗಾಗಲೇ ಅಪ್ಪ ಹೇಳಿ ನಮ್ಮ ಸದ್ಭಕ್ತ ಹೆಂಗಂದ್ರೆ ಹೊಳೆ ಆಗುವ ಸದ್ಭಕ್ತರಂದ್ರೆ ಅಪ್ಪ ಅವ್ರಿಗೆ ಎಷ್ಟು ಕೊಟ್ಟರು ಹೋಗಿ ಸಮಾಧಾನ ಇಲ್ಲ. ಮೊನ್ನೆ 11 ದಿವಸದ ಕಾರ್ಯಕ್ರಮ ಹೋಗ್ಯಾರ, ನನಗೆ ಹೇಳಾಕತ್ತಿದ್ರು ಈಗ, ಏನ್ರಿ 11 ದಿವಸ ಕಾರ್ಯಕ್ರಮ ಹೋಗೇನ್ರಿ, ನಾನು ಲಕ್ಷ 1.5 ಲಕ್ಷ ರೊಕ್ಕ ಕೊಟ್ಟಾರ, ಏನು ವಿಚಿತ್ರ, ಯಾಕೆ ಕೊಟ್ಟಾರ? ನಾ ಹೇಳಿದ ಅಪ್ಪ ಅವ್ರಿಗೆ, ಅಪ್ಪ ಅವ್ರು ಯಾಕೆ ಕೊಟ್ಟಾರ ಅಂತಂದ್ರೆ ನೀವು ಮಾಡುವ ಕಾರ್ಯ ಅಂತಿಂತದ್ದಲ್ಲ. ನೋಡ್ತಾರೆ ಕಣ್ಣಾರೆ ಈ ಮಠದ ಶಕ್ತಿ ಎಂಥದ್ದು, ಮೂರು ಮಂದಿ ಮಹಾತ್ಮ ಎಂಥವ್ರು ತಪಸ್ವಿಗಳು, ಅಂತಿಂತವರೆಲ್ಲ ಇದೇ ಜಗದೊಳಗೆ ಅವ್ರು ಓಂ ನಮಃ ಶಿವಾಯದ ಬಗ್ಗೆ ಹೇಳಿದರು. ಶಿವ ಪಂಚಾಕ್ಷರ ಮಹಾಮಂತ್ರದ ಬಗ್ಗೆ ಸಕಲೋಚ್ಚಾರ ಮಾತ್ರ ಶಿವ ಪಂಚಾಕ್ಷರ ಮಹಾಮನೋಹ ಸರ್ವೇಷಾಂ ಜಂತುನಾಂ ಸರ್ವ ಪಾಪ ಕ್ಷಯೋ ಭವೇತ್ ಎನಲಾಗಿ ಇಂತೆನಲಾಗಿ ಶ್ರುತಿ ಎನಲಾಗಿ ಶ್ರುತಿ ಮಾತೆ ಹೇಳ್ತಾಳೆ. ಒಂದೇ ಒಂದು ಸಾರಿ ಶಿವಪಂಚಾಕ್ಷರ ಮಹಾಮಂತ್ರವನ್ನು ನಮ್ಮ ನಾಲಿಗೆಯಿಂದ ಉಚ್ಚಾರ ಮಾಡಿದರೆ ಏನಾಗ್ತದೆ? ಮುಕ್ಕೋಟಿ ಜನ್ಮದಲ್ಲಿ ಮಾಡಿದ ಪಾಪಕರ್ಮ ಸುಟ್ಟು ಹೋಗ್ತವೆ, ಹೋಗ್ಲಿ. ಆದ್ರೆ ಈ ಮಠದೊಳಗೆ ಪುಣ್ಯಾರಣ್ಯ ಪತ್ನಿಯವರ ಮಠದೊಳಗೆ ಎಂತ ಕೆಲಸ ಆಗಿದೆ ಅಂದ್ರೆ ನಾಮಸ್ಮರಣೆಯಿಂದ ಗದುಗಿನ.
ಜಗದ್ಗುರು ಶಿವಾನಂದರಿಗೆ ವಿಷಪ್ರಾಶನವಾದಾಗ ಗುಡಿಸಾಗರದ ಸಿದ್ಧ ಶಿವಯೋಗ ನಮ್ಮ ವೀರಪ್ಪಜ್ಜರು ಶಿವಾನಂದರಿಗಿಂತ ದೊಡ್ಡವರು. ಶಿವಯ್ಯವರು ಗುಡಿಸಾಗರ ಅಜ್ಜವರು ಬಂದು ಈ ಮಠದೊಳಗೆ ಈ ಪುಣ್ಯಾರಣ್ಯ ಪತ್ರಿಗಳ ಮನೆ ಪುಣ್ಯಾರಣ್ಯ ಪತ್ರಿ ಹೊರ ಆಯ್ತದು. ಈ ಪತ್ರಿ ವನದ ಕೆಳಗೆ ಕೂತ್ಕೊಂಡು ಪ್ರತಿಯೊಂದು ಪತ್ರಿ ವನದ ಗಿಡಗಳು ಕೂತ್ಕೊಂಡು ಕೋಟಿ ಕೋಟಿ ಓಂ ನಮಃ ಶಿವಾಯ ಎಂಬ ಮಹಾಮಂತ್ರವನ್ನು ಈ ಪಠಣ ಮಾಡಿದ ಪುಣ್ಯಾತ್ಮರೇ, ವಿಷ ನಿರಸನವಾಗಿ ಹೋಯಿತು. ಯಾರು? ಜಗದ್ಗುರು ಶಿವಾನಂದರು. ಸಾಮಾನ್ಯ ಅಲ್ಲ ಈ ಸ್ಥಾನ. ನಿಮ್ಗೆ ಯಾವುದೇ ಕಷ್ಟ ಇರಲಿ, ನಿಮ್ಮ ಕಷ್ಟಗಳನ್ನು ತಂದ ಗದ್ದಿಗೆ ಹಾಕಿ ಅಪ್ಪನ ಮುಂದೆ ಬರ್ರಿ. ಅಪ್ಪನ ಮುಂದೆ ಬಂದು ಕುಂದ್ರಿ ಸಾಕು, ತಮ್ಮ ಬಗ್ಗೆ ಏನೂ ಇಲ್ಲ ಅವ್ರಿಗೆ. ಕಳಕಳಿ ಬರೀ ಭಕ್ತರು. ಈಗ ನೋಡಿ, ಅಲ್ಲಿ ಪಾರಾಯಣ ಮಾಡ್ತಾರೆ, ಅಮ್ಮನ ಪಾರಾಯಣ, ಬಗಳಾಂಬ ಪಾರಾಯಣ. ಎಂತ ಸಂಕಲ್ಪ ತಗೊಂಡ ನೋಡಿ ಅವ್ರಿಗೆ ಎಲ್ಲದು. ಎಂತ ಸಂಕಲ್ಪ! ಸಹಸ್ರ ಪಾರಾಯಣ ನೋಡಿ. ಜಗತ್ತಿನೊಳಗ ಈ ಸಂಕಲ್ಪವನ್ನು ಯಾರು ಮಾಡೋದಿಲ್ಲ. ನನ್ನ ಭಕ್ತರು ಉದ್ಧಾರ ಆಗಬೇಕು, ನನ್ನ ಭಕ್ತರು ನನ್ನ ಶಿಷ್ಯ ಬಳಗ, ಅವರಿಗೆ ಆ ಜಗನ್ಮಾತೆ ಸುಖ ಶಾಂತಿ ನೆಮ್ಮದಿ ಎಲ್ಲವನ್ನ. ಯಾಕಂದ್ರೆ ಪರಮೇಶ್ವರಿಯ ಪುಣ್ಯ ನಾಮವನ್ನು ಪಗಲರು ಸರಸಾನುರಾಗದಿಂದ ಓದಿ ಕೇಳಿದವರಿಗೆ ದುರಿತ ಕಂಟಕಗಳಿದು ಕೈ ಸಾರುತಿಹ ಮಾಡತರ ಭೋಗ ಮೋಕ್ಷ. ಆ ತಾಯಿ ಪಾರಾಯಣ ಮಾಡಿದರು. ಭೋಗ ಅಷ್ಟೇ ಅಲ್ಲ, ಮೋಕ್ಷನೂ ಆಗ್ತದೆ, ಭೋಗ ತನ್ನ ಸುರುತ್ತಾಳಂತೆ. ಅದಕ್ಕೆ ನನ್ನ ಭಕ್ತರು ನನ್ನ ಶಿಷ್ಯ ಬಳಗ ಅವ್ರ ಮನೆಯೊಳಗೆ ಯಾವ ಕುಂದು ಕೊರತೆ ಆಗಬಾರ್ದು, ನೆಮ್ಮದಿಯಿಂದ ಸುಖದಿಂದ ಇರಬೇಕು, ಕಷ್ಟ ಕಾರ್ಪಣ್ಯಗಳು ದೂರ ಆಗಬೇಕಂತ ಹೇಳಿ ಸತ್ಯ ಸಂಕಲ್ಪ ಹೊರಟು ಶಂಭುಲಿಂಗಜ್ಜರ ಶತಮಾನೋತ್ಸವದಲ್ಲಿ ಮುಂಬರುವ ದಿನಮಾನಗಳಲ್ಲಿ ಇದೇ ವೇದಿಕೆಯಲ್ಲಿ ಇದೇ ಗೊತ್ತಿರಲ್ಲ, ಇದೇ ಜಾಗದೊಳಗೆ 1001 ಸಹಸ್ರ ಪಾರಾಯಣವನ್ನು ಜಗನ್ಮಾತೆ ಪಾರಾಯಣ ಮಾಡಬೇಕಂತ ಸಂಕಲ್ಪ ಮಾಡಿದರೆ ಅದಕ್ಕೆ ಗ್ರಂಥ ಕೊಡ್ಸಾಕು ನಮ್ಮ ಸುತ್ತಗಟ್ಟಿ ಸರ್ ಅವರು ಅವರಕ್ಕ ನಿರಂತರ ಸೇವೆ. ಅವ್ರು ನಾಯಿ ನೋಡಾಕಂತ ಅಪ್ಪ ಅವ್ರು ಇನ್ನೂ ಬಿಳಿ ಬಿಟ್ಟಾಗಿದ್ರು. ಅವಾಗಿದ್ರ ಅಪ್ಪ ಅವ್ರು ಬಲಿದೇನ ಅಪ್ಪ ಅವ್ರು ಬಿಳಿ ಬಿಟ್ಟಾಗಿದ್ರು. ಅಪ್ಪ ಅವ್ರ ಹಿಂಬಾಲೆ ಏಕ ಅದ್ರ ಸೇವೆ ಶಂಭುಲಿಂಗಾಚ ಇತ್ತು. ನಾನು ಕೀರ್ತನೆ ಕೇಳಾಕ ಅಲ್ಲಿ ಒಳಗೆ ಮಾಡ್ತಿದ್ವಿ ಆ ಕಾರ್ಯಕ್ರಮ ಗುಡಿಯೊಳಗೆ. ನಾನು ಕೀರ್ತನೆ ಚಾಲು ಆದ ಮೊದಲು ಮಕ್ಕೋತಿದ್ರು ಅವ್ರು. ನನ್ಗೆ ಅವರ ಆಶೀರ್ವಾದ, ನನ್ಗೆ ಅವರೇ ಎಂತ ಆಶೀರ್ವಾದ ಅಂತಂದ್ರೆ ಅವ್ರು ಮಕ್ಕೊಂಡ್ಬಿಡೋರು ಅಲ್ಲೇ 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 ಕಾಟ ಅದು, ಅಲ್ಲೇ ಮಕ್ಕೊಂಡ್ಬಿಡೋರು, ಅಲ್ಲೇ ನಾವು ಕೀರ್ತನೆ ಮಾಡೋದು. ಅದೇ ವೇದಿಕೆ ಮೇಲೆ ಮಹಾತ್ಮ ಕುಂದ್ರು. ನನ್ನ ಕೀರ್ತನೆ ಚಾಲು ಅಂತಂದ್ರೆ ಎದ್ದು ಕುಂದ್ರು ಹಿಂಗ ಅಂತ ಎದ್ದು ಕುಂದ್ರ ನನ್ನ ಕೀರ್ತನೆ ಕೇಳಬೇಕಂತ ಕುಲು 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 ನಗವ್ರು ನಕ್ಕೋತ ಆರಾಮ್ ಕೀರ್ತನೆ ಕೇಳೋರು. ನನಗಂದ್ರೆ ಅವ್ರು ತಲೆ ಮ್ಯಾಗ ಕೈ ಇಟ್ಟು ನನಗೆ ಏನಂದ್ರೆ ಅಂತಂದ್ರೆ, ಯಾಕಂದ್ರೆ ನಮ್ಮ ಅಣ್ಣಿಗೇರಿಯ ಶಂಕರೇಂದ್ರಪ್ಪ ಅವರು ನಮ್ಮ ಗುರುಗಳಲ್ಲಿ, ಅವರು ನಮ್ಮ ಶಂಭುಲಿಂಗಜ್ಜ ಅವರು ಇಬ್ಬರು ಮಲ್ಲಿಕಾರ್ಜುನ ಶಿವಯೋಗಿ ವೇದಿಕೆ ಹತ್ರ ಇದ್ರು, ತಾಯಿ ವೇದಿಕೆ. ಮೂವರು ಹೆಂಗಿದ್ರು ಅಂದ್ರೆ ಇವರು ಅದೇನದು ಮಿತ್ರತ್ವ, ಏನು ಸಹೋದರತ್ವ, ಆ ಬಾಂಧವ್ಯ ನನಗೆ ತಿಳಿಬ್ಯಾಕ ಇಟ್ಟು ನಮ್ಮಪ್ಪ ಕೀರ್ತನ ಮಾಡ್ತಿದ್ರು, ಅವ್ರ ಮಗ ಅನ್ನೋದು ಗೊತ್ತಾಗಲ್ಲ. ಏ ನಿಮ್ಮಪ್ಪ ಯಾಕಂದ್ರೆ ಎಡಳ್ಳಿ ಒಳಗೆ ಎಲ್ಲರೂ ಕೂಡ ಅವ್ರು ಎಡಳ್ಳಿ ಒಳಗೆ ಎಂತ ಪವಾಡ ಮಾಡ್ಯಾರ ನಮ್ಮ ಶಂಭುಲಿಂಗಜ್ಜ ಅಂದ್ರೆ ಒಂದು ಪವಾಡ ಅಲ್ಲ, ಶಿವಯಜ್ಜರು ಮಾಡ್ಯಾರ ನಮ್ಮ ಶಂಭುಲಿಂಗಜ್ಜ. ಅಲ್ಲಿ ಎಡಳ್ಳಿ ಮಠದೊಳಗೆ ದೇವಿ ಮಠ ಅದು, ಅದನ್ನೊಂದು ಹೇಳ್ತೇನೆ ನೀವು. ಆ ದೇವಿ ಮಠ ಇವತ್ತು ಕೋಟಿ ಕೋಟಿ ರೂಪಾಯಿ ಮಠ ಕಟ್ಟ್ಯಾರ. ಅದನ್ನ ಅವ್ರು ಕಟ್ಟಾಕ ಆಗ್ಲಿಲ್ಲ ನಾವು ಎಡಳ್ಳಿ ಅವ್ರು. ಎಂತ ಶಕ್ತಿ ಇತ್ತು ಆ ಸಮಯ ಹೆಂಗ್ ಓದಿದ್ವು ಅಂತಂದ್ರೆ, ಏನು ಇಲ್ಲದ ಆ ಮಠ, ಮಣ್ಣಿನ ಮೈಬುದ್ಧಿ ಮಠ. ಆ ಸಮಯದೊಳಗೆ ನಾವು ಹೋಗ್ತಿದ್ವಿ, ಜನ ಒಬ್ರು ಬರ್ತಿರ್ಲಿಲ್ಲ. ಏನ್ ಅಪ್ಪ ಅವ್ರು ಬಂದಲ್ಲಿ ಪಾದ ಹಾಕಿ ನಮ್ಮ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯರು ಇವತ್ತು ಅಲ್ಲಿ ಕೋಟಿ ಕೋಟಿ ಗಟ್ಟಲೆ ಖರ್ಚು ಮಾಡಿಸಿ ಅಲ್ಲಿ ಮಠ ಕಟ್ಟಿದ್ರು. ಪ್ರತಿ ವರ್ಷ ಕೋಟಿ ಗಟ್ಟಲೆ ಖರ್ಚು ಮಾಡಿ ಕಾರ್ಯಕ್ರಮ ಮಾಡ್ತಾರೆ ನಮ್ಮ ಎಡಳ್ಳಿ ಒಳಗೆ ದೇವಿ ಮಠದ ಪುಣ್ಯಾತ್ಮರೇ. ಅದು ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯರ ಶಕ್ತಿ ಪುಣ್ಯಾತ್ಮರೇ. ಅದಕ್ಕೆ ಅವ್ರು ಎಲ್ಲಿ ಪಾದ ಇರ್ತಾರೆ ಅಲ್ಲಿ ಏನೋ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯ ನಡೀತದೆ. ಅಂತ ಹಳೆ ಮಠದೊಳಗೆ ತಿನ್ನಾಕ ಏನಿಲ್ಲ, ಚುಮ್ನಿ ಹೆಚ್ಚೇನಂದ್ರೆ ಚುಮ್ನಿಗೆ ಏನಿಲ್ಲ. ಆ ಸಮಯದಲ್ಲಿ ಶಂಭುಲಿಂಗಜ್ಜ ಮಲ್ಲಿಕಾರ್ಜುನ ಇದ್ದಾಗ ಆ ಸಮಯದೊಳಗೆ ಶಂಭುಲಿಂಗಜ್ಜ ಅವರು ನಮ್ಮ ಚುಳುಕ್ಯಾಪಜ್ಜ ಅಂತೇವಲ್ಲ, ಚುಳುಕಿ ಅಜ್ಜ ಸಿದ್ದರಾಮ ಶ್ರೀಗಳು, ಚುಳುಕ್ಯಾಪಜ್ಜ ಅವರು, ಶಂಭುಲಿಂಗಜ್ಜ, ಮಲ್ಲಿಕಾರ್ಜುನ ಶ್ರೀಗಳು, ಮೂರೂ ಮಂದಿ ಮಹಾತ್ಮರು ಸರ್ವಜ್ಞ ನೋಡಿದ್ರು. ಸರ್ವತ್ರೊಳಗೆ ಸಂಕಲ್ಪ ಮಾಡಿದ ಶಂಭುಲಿಂಗಜ್ಜ ಅವರು. ಆ ಸಮಯದೊಳಗೆ ಸರಿಯಾಗಿ ಚುಮ್ನಿ ಹಚ್ಬೇಕಂತಂದ್ರೆ ಚುಮ್ನಿ ಏನಿಲ್ಲ, ತಿನ್ನುವಂತ ಇಲ್ಲವೇ ಇಲ್ಲ. ಅಂತ ಸಮಯದೊಳಗೆ ಆ ಮಠದೊಳಗೆ ಶಂಭುಲಿಂಗಜ್ಜ ಸರ್ವತ್ರೊಳಗೆ ನೋಡಿ, ಒಬ್ಬ ಮಹಾತ್ಮ ಸತ್ಯ ಸಂಕಲ್ಪ ಮಾಡಿದ ಅಂದ್ರೆ ಏನಾಗ್ತದೆ? ಯಾಕೆ ಅವ್ರಿಗೆ ದೇವಿ ಇರ್ಬೇಕಂತಂದ್ರೆ ಸರ್ವತ್ತಿನೊಳಗೆ ಮಲ್ಲಿಕಾರ್ಜುನ ಶಿವ ಹೇಳಿದಂತೆ, ಯಪ್ಪಾ ಮಲ್ಲಿಕಾರ್ಜುನ, ನಮಗೀಗ ಹೋಳಿಗೆ ತುಪ್ಪ ತಿನ್ನುವಂಗಾಗಿತ್ತು ಅಂತಂದ್ರೆ ಸರ್ವಜ್ಞ ಲಕ್ಷ ಕೊಡ್ರಿ. ಮಹತ್ವ ಶಕ್ತಿ ಹೇಳಾಕತ್ತೀನಿ, ದೇವಿ ತಂದು ಹೆಂಗ ಉಣಿಸ್ತಾ ಹೇಳ್ತೀನಿ ನಿಮಗೆ. ಸರ್ವತ್ರೊಳಗೆ ಹೋಳಿಗೆ ತುಪ್ಪ ತಿನ್ನುವಂಗಾಗಿತ್ತಂದ್ರೆ ಅಲ್ಲಿ ಮಠದಾಗ ಕೊಟ್ಟರು ರೊಟ್ಟಿಲ್ಲ, ಅಂತಂದ್ರೆ ಹೋಳಿಗೆ ತುಪ್ಪ ತಿನ್ಬೇಕಂತ ಆಸೆ ಮಾಡಿಪ್ಪ, ನಮಗ್ ಗೊತ್ತಾಗೈತೆ ಅಂದ್ರೆ ಅವ್ರ ಮಲ್ಲಿಕಾರ್ಜುನ ಶ್ರೀಗಳು ನೀವ್ ಯಾಕೆ ಸಂಕಲ್ಪ ಮಾಡಿರೋ ಅನ್ನೋದು ಗೊತ್ತೈತಿ. ನೀವ್ ಏನ್ ಸಂಕಲ್ಪ ಮಾಡಿರಲ್ಲ ಅದು ಎಂದೂ ಸುಳ್ಳಾಗುದಿಲ್ಲ. ನೀವು ಸಂಕಲ್ಪ ಮಾಡಿದ ಸತ್ಯತಿ, ಆಕೆ ಬಂದು ಉಣಿಸ್ತಾ ತಗೋ ಅಂತ ಸುಮ್ಮನೆ ಕುಂತರು. ಕುಂತು ಒಂದು 2 ನಿಮಿಷದೊಳಗೆ ಸಾಮೇಶ್ವರದ ಯಲಗಾರಮ್ಮ, ಸಾಮೇಶ್ವರದ ಯಲಗಾರಮ್ಮ ಅಜ್ಜಾರ ಪ್ರೀತಿ ಶಿಷ್ಯ, ಹಸಿರು ಕಟ್ಟಿ ಸೀರೆ ಉಟ್ಕೊಂಡು ನೋಡಿ, ಇವ ದೇವಿ ಈಗ ಅಪ್ಪ ಪಾರಾಯಣ ಮಾಡ್ತೀವಿ ಅಂದ್ರಲ್ಲ, ಗ್ರಂಥ ಕೊಡಿಸ್ಯಾರ. ನಂದೊಂದು ಆಸೆ ಅಪ್ಪ, ತಾಯಂದ್ರಿಗೆ ಏನ ಸಹಸ್ರ ಪಾರಾಯಣರು ಪ್ರತಿಯೊಬ್ಬ ತಾಯಂದ್ರೆ ಅವತ್ತು ಹಸಿರು ಪತ್ರ ಬರ್ಬೇಕು. ಹಸಿರು ಪತ್ರ, ಹಸಿರು ಜಾಂಪರ್. ಆ ಯಾವ ಪುಣ್ಯಾತ್ಮ ಕೊಡಿಸ್ತಾನೋ, ಯಾವ ಪುಣ್ಯಾತ್ಮದ ದೇವಿ ಸೇವಾ ಮಾಡೋ ಭಾಗ್ಯ ಐತಿ ಯಾರಿಗೂ ಗೊತ್ತು. ಇಷ್ಟೆಲ್ಲಾ ದೇವಿಯರಿಗೆ ಹಸಿರು ಪತ್ರ ಕೊಡಿಸೋದಂದ್ರೆ ಸಾಮಾನ್ಯ ಇಲ್ರಿ. ಒಮ್ಮೆ ಕೊಡಿಸಿ ನೋಡಿ ಹೆಂಗ ತಂದಾಳ. ನೀವೇನ್ ಹಸಿರು ಕೊಡಿಸ್ತೀರಿ, ಉಸುರಿರೋ ತನಕ ನಿಮ್ಮ ಮನೆಯೊಳಗೆ ಎಂತೆಂದು ಕೊರತೆ ಆದ ನೋಡ್ತಾ ಜಗನ್ಮಾತೆ ಶಾಂಭವಿ. ಸುಮ್ಮನೆ ಅಲ್ಲ ಅದು. ಮತ್ತೆ ನಮ್ಮ ಗಂಡ ಮಕ್ಕಳಿಗೆ ಮತ್ತೆ ನೀವು ನಮಗಿಲ್ಲ ಅಂದ್ರೆ ಏನಿದ್ರೆ ನಮಗೂ ಹಸಿರ ತೋರಿಸಿದಂಗಿದ್ರಪ್ಪ. ನಿಮ್ಗೆ ಹಸಿರಲ್ಲ, ನಿಮ್ಗೆ ಬಿಳಿ ಬನಿಯನ, ಬಿಳಿ ಪಂಜಿ, ಮ್ಯಾಗ ಒಂದು ಕೆಂಪು ವಸ್ತ್ರ. ಇದು ದೇವಿದನ, ಇದು ಶುಭ್ರ ವಸ್ತ್ರ, ಇದು ದೇವಿದನ. ಇದು ಯಾರು ಭಕ್ತರು ಕೊಡಿಸ್ತೇವನ್ನವರು ಯಾರ ಪುಣ್ಯ ಇದು. ಆ ಸಹಸ್ರ ಪಾರಾಯಣದೊಳಗೆ ಸಾಮಾನ್ಯ 1001 ಮಂದಿ ಜಗನ್ಮಾತೆ ಪಾರಾಯಣ. ನೀವು ಕೊಟ್ಟಿರುವ ಬಟ್ಟೆಯನ್ನು ಉಟ್ಟುಕೊಂಡು ಜಗನ್ಮಾತೆಯ ಸ್ಮರಣೆಯನ್ನು ಮಾಡ್ತಾರಂತಂದ್ರೆ ಅದಷ್ಟು ಪುಣ್ಯ ಅಂತಂದ್ರೆ ಹತ್ತುಗಲ್ಲಿ ತಮ್ಮ ಮನೆಯೊಳಗೆ ಸುರುತ್ತಾರೆ ತಾಯಿ. ಅದಕ್ಕೆ ಅಪ್ಪವ್ರ ಸಂಕಲ್ಪ ಮಾಡ್ಯಾರ, ಅದನ್ನು ಬಹಳ ಸಂತೋಷ ಮಾಡ್ತಾರೆ, ಮಾಡೋರು ಅದಾರೆ, ಕೊಡೋರು ಅದಾರೆ, ಬಹಳ ಸಂತೋಷ. ಆ ಸಮಯದೊಳಗೆ ದೊಡ್ಡ ಸೇವಾ ಯಾರು ಅಂತ ಹೇಳಿಲ್ಲ, ಎಲ್ಲಾರು ದೊಡ್ಡ ದೊಡ್ಡ ಸೇವಾ ಅದಾವ. ಅವ್ರು ಯಾಕೆ ದೊಡ್ಡ ದೊಡ್ಡ ಸೇವಾ ಮಾಡಕತ್ತಾರಂದ್ರೆ ಅಪ್ಪ ಅವ್ರಂಗ ಅದಾರ ಅಂತೇಳಿ ಮಾಡಕತ್ತಾರೆ. ಅಪ್ಪ ಅವರಲ್ಲಿ ಆ ಶಕ್ತಿ ಅದ, ಅವ್ರು ಮಾಡ್ತಕ್ಕಂಥ ಕಾರ್ಯ ಅದು ಶಾಶ್ವತ ಉಳಿತದೆ ಅನ್ನೋದು ಗೊತ್ತೈತೆ ಅಂತ ಹೇಳಿ ಎಲ್ಲರೂ ಮಾಡಕತ್ತರು. ಇಲ್ಲಿ ಕೊಟ್ಟದ್ದು 4 ಮಂದಿ ತಪಸ್ವಿಗಳ ಆಶೀರ್ವಾದ ನಮ್ಗಾಗತ್ತೆ ಅವ್ರಿಗೆ ಗೊತ್ತದಂದ್ರೆ ಎಲ್ಲಾ ಪುಣ್ಯಾತ್ಮ ಎಲ್ಲಾ ಊರ ಸದ್ಭಕ್ತರು ಮಾಡ್ತಾ ಇದ್ದಾರೆ. ನಮ್ಮ ಲಕ್ಕಗಟ್ಟಿ ಗ್ರಾಮದ ಸಕಲ ಸದ್ಭಕ್ತರಿಂದ 50,100 ರೂಪಾಯಿ ಭವ್ಯವಾದ ಮಂಟಪಕ್ಕೆ ಕೊಟ್ಟಿದ್ದಾರೆ ಪುಣ್ಯಾತ್ಮರೇ. ಇದು ಇನ್ನೂ ಮುಗಿದಿಲ್ಲ. ನೀವು ತಿಳ್ಕೊಂಡ್ರೆ ಕೆಟ್ಟಕ್ಕೆ ಮುಗಿತಾರೆ ಅಂತ ತಿಳ್ಕೊಂಡ್ರೆ ಇನ್ನೂ ಇಲ್ಲ, ಇನ್ನೂ ಇದ್ರ ಕೆಲಸ ಬಹಳ ಅದ. ಇನ್ನೂ 11 ತಿಂಗಳ ಟೈಮ್ ಅದ ನಮಗೆ. ಅಜ್ಜನ ಆ ಜಯಂತ್ಯೋತ್ಸವ ಕಾರ್ಯಕ್ರಮ, ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಇನ್ನೂ ಸಮಯದ, ಇನ್ನೂ ಭವ್ಯವಾಗಿ ಈ ಬಾಜು ಮಾಡೋದದ. ಈಗೆಲ್ಲ ಬಹಳ ಬಹಳ ಹಿಂದೆಲ್ಲ ದೊಡ್ಡ ವೇದಿಕೆ ಬಹಳ ಚಂದ ಮಾಡೋದದ, ಇನ್ನೂ ಬಹಳ ಇರದು. ಇದು ಇನ್ನೂ ಕೊಡೋದಾರೆ, ಕೊಡ್ತಾ ಇದ್ದಾರೆ. ನಮ್ಮ ಮಲ್ಲಪ್ಪ ಫಕೀರಪ್ಪ ಅಡ್ಡಿನವರ್,
ಅಜ್ಜಣ್ಣವ್ರ.
ಅಜ್ಜನವರ್, ಮಲ್ಲಪ್ಪ ಫಕೀರಪ್ಪ ಅಜ್ಜನವರ್, ಇವರು ನಮ್ಮ ತಲೆಮಾರು ಸದ್ಭಕ್ತರು. ಇವ್ರಂಕ ಯಾರು ಬಿದ್ರು ಅಪ್ಪನ ಪಾತಾಗ ಇರ್ತಾರೆ. ತಲೆಮಾರು ಸದ್ಭಕ್ತರು. ಅಪ್ಪ ಏನಂತ ಕೈ ಮಾಡ್ತೋರ್ಸಿ ತಿಳಿದು ಮಾಡುವಂತ ಸೇವಾ ಮಾಡೋ ಸದ್ಭಕ್ತರು.
ಅವರು ಕೂಡ 11,000 ರೂಪಾಯಿ ಕೊಡ್ತೇವೆ ಅಂತ ಪುಣ್ಯಾತ್ಮ ಹೇಳಿದಾನೆ. ಈ ಮಂಟಪಕ್ಕೆ ಇನ್ನೂ ಈ ಮಂಟಪಕ್ಕೆ ಕೊಡಬೇಕಾದ್ರೆ ಕೊಡ್ತಕ್ಕಂಥ ಸದ್ಭಕ್ತರು ತಮ್ಮ ಹೆಸರುಗಳನ್ನು ಕೊಡ್ರಿ. ಆದ್ರೆ ಮುಂಬರುವ ದಿನಮಾನಗಳಲ್ಲಿ ಬರುವ ಆ ಕಾರ್ಯಕ್ಕೆ, ಯಾಕಂದ್ರೆ ದೇವಿಯ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಅಪ್ಪನ ಹುಟ್ಟಬೇಕಾದ್ರೆ ದೇವಿ ಶತಮಾನೋತ್ಸವ ಮಾಡಿದಾಗ ನಾವು ಶಂಭುಲಿಂಗಜ್ಜನ ಶತಮಾನೋತ್ಸವ ಮಾಡಕತ್ತೇವಂದ್ರೆ ಅದು ದೇವಿದ ಮಾಡಿದಂಗ. ಆ ಸಂದರ್ಭಕ್ಕೆ ನೋಡಿ, ಆ ಮಠದಾಗ ಏನು ಸಂಕಲ್ಪ ಮಾಡಿದ್ರು, ಎಡಳಿಂದ ಆ ತಾಯಿ ಯಾರು ಎಲಗಾರಮ್ಮ ಹಸಿರು ಕಡ್ಡಿ ಸೀರೆ ಇಟ್ಕೊಂಡು ಹಸಿರು ಕುಪ್ಸ ತಗೊಂಡು ತಲೆ ಮ್ಯಾಗ ಜ್ಞಾನದ ಬುಟ್ಟಿ ಹೊತ್ಕೊಂಡ ಬುಟ್ಟಿ ತುಂಬ ಹೋಳಿಗೆ ಇಟ್ಕೊಂಡ ಆ ಹೋಳಿಗೆ ನಟ್ಟ ನಡಗ ಹೆರದ ತುಪ್ಪದ ಗಡಿಗೆ ಇಟ್ಕೊಂಡು ಬಂದ ಬಾಕ್ಲಾ ಬಿಡಲ್ಲ ದೇವಿ ಮಠದ ಬಾಕ್ಲಾ. ಯಪ್ಪಾ ಬಾಕ್ಲಾ ತೀರುತ್ತೆ. ಅವಾಗ ಟಕನ ಸಿದ್ದಪ್ಪ ಸ್ವಾಮಪ್ಪ ಅಂತ ಹೇಳಿ ಅಪ್ಪ ಶಿಷ್ಯ, ಏ ನೋಡ್ ಸ್ವಾಮಿ ಯಾರು ಹೌದು ಕುಂದ್ರವ, ಏ ಬರ್ರಿ ಅಜ್ಜ ರೆಡಿ ಬಂದ್ರಿ. ಅವ್ರ ಪಟ್ಟಾಭಿಷೇಕ ಬಹಳ ಭಾಳ ಚಂದ ಕೇಳುವಂತ ಸುಮ್ಮನೆ ನಮ್ಗೆ ಎಷ್ಟು ಸಲ ಕೇಳುವಂಗಾಕತ್ತೆ. ಮೊದಲು ಹೆಂಗಿದ್ದ ಅಜ್ಜ, ಆಮೇಲೆ ಹೆಂಗಾದ, ಹೆಂಗಿದ್ದ ಅಜ್ಜ ಹೆಂಗಾದ. ಅವರು ಯಾವ ಅಪ್ಪ ನಾನು ನೋಡಿ ಸಣ್ಣ ರೀತಿ ನಮ್ಗೆ ನಾವು ಈಗ ಹುಡುಗರು ಬಿಟ್ಟ ನೋಡ್ಕೊಂಡ್ರೆ ಹೆಂಗ ಸೇವಾ ಮಾಡ್ಯಾರ ಶಂಭುಲಿಂಗಜ್ಜನ ಸೇವಾ ಅವ್ರಂದ್ರೆ ಅವ್ರು ಸೇವಾ ಮಾಡಿದ್ದ ಕಣ್ಣಾರೆ ನೋಡಿದೇನಿ. ಯಾಕಿಷ್ಟ ಈ ಐಶ್ವರ್ಯ, ಈ ಇಷ್ಟೆಲ್ಲ ವೈಭವ, ಇಷ್ಟೆಲ್ಲ ಯಾಕೆ ಇವೆಲ್ಲ ಭಕ್ತಿ ಪ್ರೀತಿ ಇಟ್ಟಿರಂತಂದ್ರೆ ಶಂಭುಲಿಂಗಜ್ಜನ ಸೇವೆಯನ್ನ ಮನಮುಟ್ಟಿ ಮಾಡಿದ್ದಾರೆ. ಅಪ್ಪ ಮಲ್ಕೊಂಡಿದ್ದ ಸಮಯದೊಳಗೆ ಎದ್ದು ಹೋಗಿ ಏಕಿ ಮಾಡಿ ಬರಾಕ ಆಗದ ಸಮಯದೊಳಗೆ ಸೇವಾ ಮಾಡಿ ಅಪ್ಪವ್ರ ಅಲ್ಲೇ ಅವ್ರು ಕಾಡ ಮುಖ ಮುಕ್ಕೋತಿದ್ರು. ಅವ್ರ ಕಾಲ್ ಕೆಳಗ ಇಳದಿನ ಹೋಗಾಕ ಅಪ್ಪ ಆಗ್ಲಿಕ್ಕ ಅಲ್ಲೇ ಎದ್ದು ಕುಂತ ಕಾಲು ಇವ್ರ ಮ್ಯಾಗ ಬರ್ಬೇಕ, ಕಾಲಿಟ್ಟು ಶಂಭುಲಿಂಗಜ್ಜ ಪಾದ ಕೆಳಗಿಟ್ಟಂದ್ರೆ ಇವ್ರ ಮ್ಯಾಗ ಬರ್ಬೇಕು. ಅಲ್ಲೇ ಕುಳಿತುಕೊಂಡು ಅಜ್ಜ ಶಂಭುಲಿಂಗಜ್ಜ ಅಪ್ಪ ಅವ್ರ ಮೇಲೆ ಏಕಿ ಮಾಡಿದ್ರು. ಅಂದು ಆ ಅಭಿಷೇಕವಾದ್ರೆ ಇಂದು ಕನಕಾಭಿಷೇಕ, ರಜತಾಭಿಷೇಕ. ಪರಮ ಪೂಜ್ಯ ಸಿದ್ಧ ವೀರ ಶಿವಯೋಗಿ ಶಿವಾಚಾರ್ಯರು. ಒಬ್ಬ ಗುರುವಿನ ಕೃಪಾಶೀರ್ವಾದ, ಜಗನ್ಮಾತೆ ಕೃಪಾ, ಅದು ಸಾಮಾನ್ಯ ಅಲ್ಲ. ಅದಕ್ಕೆ ಆ ತಾಯಿ ಬಂದು ಕದಾ ಬರಲು, ಏ ಸ್ವಾಮಿ ಯಾರ ನೋಡು, ಹೋಗಿ ಕದಾ ತೆಗೆದು ನೋಡ್ತಾಳು, ಎಲಗಾರಮ್ಮ ಬಂದಳು. ಒಳಗೆ ಕರೆದ್ರು, ಬಾ, ಯಾಕಂದ್ರೆ ಲೇಟಾಗಿ ಬಂದಿವ ಅಂದ್ರಂತೆ. ಯಪ್ಪ ಮನ್ಯಾಗ ಕಾರ್ಯ ಇತ್ತು, ಅದಕ್ಕೆ ಅಟ ಹೋಳಿಗೆ ಅಟ ತುಪ್ಪ ನಿಮ್ಗೆ ಉಣಿಸ್ಬೇಕಂತ ತಗೊಂಡು ಬಂದೀನಿ. ಅವಾಗ ಶಂಭುಲಿಂಗಾಚಾರ್ಯ ಅಂತ ಮಲ್ಲಿಕಾರ್ಜುನ ಅಜ್ಜರ ಕಡೆ ನೋಡಿ, ಚಲೋ ಅದಿರಿ ಹೇಳಿ ನೀವು, ಚಲೋ ಅದಿರಿ. ಯಾಕಂದ್ರೆ ಅವರು ದೇವಿನ ಇವರು ದೇವಿನ ಅಟ್ಟು ದೇವಿ ಅವತಾರದ ಉಂಡ್ರು ಉಣ್ಬೇಕಂದ್ರೆ ಬುಟ್ಟಿ ಆ ಅಮ್ಮ ಈ ಬುಟ್ಟಿ ಕೊಟ್ಟ ಹೊರಗೆ ಬರ್ತದೆ. ಒಂದು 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 ನಿಮಿಷದೊಳಗೆ ಏ ಸ್ವಾಮ ಒಳ್ಳೆ ಬುಟ್ಟಿ ಅವ್ನು ಕರಿಯಕ್ಕೆ ಅಜ್ಜ. ಈ ಸ್ವಾಮಪ್ಪ ಹೋಗಿ ಮುದುಕಿ ನೋಡಕ್ ಹೋಗ್ತಾನು. ಅದು ಮಠದಿಂದ ಒಂದು ಅರ್ಧ 500 ಮೀಟರ್ ದೂರ ಇದ್ದದು. ಅಲ್ಲಿ ಮಠ ಹೋಗಿ ನೋಡಿದ್ರು ಸಿಗ್ಲಿಲ್ಲ. ಸಾಗರೇಶ್ವರ ಮಠ ಹೋದ್ರು ಸಿಗ್ಲಿಲ್ಲ. ಯಪ್ಪ ಸಿಗ್ಲಿಲ್ಲ, ಯಪ್ಪ ಕಾಣಿಲ್ಲ, ಬಾರ್ಲೆ ಬೇರೆ ಯಾರಲ್ಲ, ಆ ಸಾಕ್ಷಾತ್ ದೇವಿ ಬಾರೆ ಅಂತ ಶಂಭುಲಿಂಗ ಕರೆದ್ರಂತೆ. ಪುಣ್ಯಾತ್ಮರೇ, ಈಗ ತಾನೇ ಈ ನಮ್ಮ ಶಿವಯೇಂದ್ರರವರ ಶಂಭುಲಿಂಗಜ್ಜನ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯ ಕೃಪಾ.
ಆಶೀರ್ವಾದ ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವರ ಮೇಲೆ ಸದಾಕಾಲ ಈ ರೀತಿ ಸಂದರ್ಭದಲ್ಲಿ ಪ್ರಾರ್ಥಿಸಿಕೊಳ್ತಾ ಈ ವೇದಿಕೆಗೆ ಅವರನ್ನ ಇನ್ನೊಂದು ಸಾರಿ ಚಪ್ಪಾಳೆ ಮುಖಾಂತರ ನಾವು ಸ್ವಾಗತ ಮಾಡಿಕೊಂಡು ಈ ನನ್ನ ನುಡಿಗಳನ್ನ ಹೇಳುವುದು ಬಹಳದ. ಸಾಗರ ಬಹುತ್ ಬಡ ಹೈ, ಲೇಕಿನ್ ಗಾಗರ್ ಛೋಟಾ ಹೈ. ವೇದಿಕೆ ನೋಡಿ ಹೆಂಗದ, ದೊಡ್ಡ ವೇದಿಕೆ ಅಂದ್ರೆ ಮಾತಾಡೋರು ಬಹಳ ಮಂದಿದ್ರು, ಸಮಯ ಇಲ್ಲ. ಮಠದ ಬಗ್ಗೆ ಹೇಳ್ಬೇಕಂದ್ರೆ, ಅಪ್ಪನ ಬಗ್ಗೆ ಹೇಳ್ಬೇಕಂದ್ರೆ ಅದು ಸಾಮಾನ್ಯ ಅಲ್ಲ. ಯಾರಿಗೆ ಬಯಸಿ ಬರ್ತೀರಿ, ಏನು ಬೇಡಿ ಬರ್ತೀರಿ, ಬೇಡಿ ಬಂದವರಿಗೆ ನೆನಪಿಟ್ಕೋರಿ, ಬೇಕಾದ್ರೆ ಬರ್ರಿ, ಆ ಜಾತಿ ಈ ಜಾತಿ ಅನ್ನೋ ಮಾತೇ ಇಲ್ಲ. ಈ ಪುಣ್ಯಾರಣ್ಯ ಪತ್ರಿಯವರ ಮಠ ಅಂತಂದ್ರೆ ಜಾತ್ಯಾತೀತ ಮಠ ಯಾವುದಾದ್ರೂ ಇದ್ದರೆ ಅದು ಪುಣ್ಯಾರಣ್ಯ ಪತ್ರಿಯವರ ಮಠ. ಪುಣ್ಯಾತ್ಮರೇ, ಇಲ್ಲಿ ಇಸ್ಲಾಂ ಧರ್ಮದವರು ಸೇವಾ ಮಾಡ್ತಾರೆ, ಅವರಿವರೆಲ್ಲದೆ ಎಲ್ಲ ಧರ್ಮದವರು ಇಲ್ಲಿ ಸೇವಾ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದ್ರೆ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯರು ಎಲ್ಲರನ್ನು ಅಪ್ಕೊಂಡು ಬಿಟ್ಟಾರೆ, ಎಲ್ಲರನ್ನು ಒಪ್ಕೊಂಡು ಬಿಟ್ಟಾರೆ. ಅದಕ್ಕೆ ಪುಣ್ಯಾತ್ಮರೇ, ಈ ಕ್ಷೇತ್ರ ಹೆಂಗದಂದ್ರೆ ಬೇಡಿದವರಿಗೆ ಬೇಡಿದ್ದನ್ನೇ ನೀಡುವ ಕಾಮಧೇನು ಕಲ್ಪವೃಕ್ಷವರ ಚಿಂತಾಮಣಿ ಸದೃಶವಾದ ಈ ಶಂಭುಲಿಂಗ ಪುಣ್ಯಾರಣ್ಯ ಪತ್ರಿಯವರ ಈ ಕ್ಷೇತ್ರ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯರ ಆ ಕೃಪಾಶೀರ್ವಾದ, ಬೇಕಾದವರು ಬಂದು ಬೇಕಾದಂಗೆ ದುಡಿದು ಬೇಕಾದ ಸೇವಾ ಮಾಡಿ ತಾವು ಆಶೀರ್ವಾದ ಪಡ್ಕೊಂಡು ಹೋದ್ರೆ ಎಂದೆಂದೂ ನಿಷ್ಫಲ ಆಗೋಲ್ಲ, ಫಲ ಆಗೇ ತೀರ್ತದಂತ ಹೇಳುತ್ತಾ ನನ್ನ ಎರಡು ನುಡಿಗಳನ್ನ ಅಪ್ಪನ ಚರಣಾರವಿಂದಕ್ಕೆ ಅರ್ಪಿಸಿ ನನ್ನ ಸೇವೆಗೆ ವಿರಾಮ ಹೇಳ್ತಾ ಇದ್ದೇನೆ. ಹರ ಓಂ ತತ್ಸತ್.